ಹೆಲೋ ಫ್ರೆಂಡ್ಸ್, Dhinachari YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು AAC block ಬಗ್ಗೆ ಸ್ವಲ್ಪ ಡೀಟೇಲ್ಸ್ ತಿಳಿಸ್ಕೊಡೋಣ ಅಂತ ಇದ್ದೀನಿ. AAC block ಅನ್ನೋದು ಒಂದು ಲೈಟ್ ವೆಯ್ಟ್ ಬ್ಲಾಕ್ ಬರುತ್ತೆ. ಮೊದಲು ಇದ್ರ ಸೈಜಸ್ ತಿಳ್ಕೊಬಿಡೋಣ. ಸೈಜಸ್ಸು ಇದು ತ್ರೀ ಇಂಚಸ್ಸಿಂದ ಸ್ಟಾರ್ಟ್ ಆಗುತ್ತೆ. ತ್ರೀ ಇಂಚಸ್ಸಿಂದ ಟ್ವೆಲ್ ಇಂಚಸ್ವರೆಗೂ ಬರುತ್ತೆ. ನೆಕ್ಸ್ಟ್ ಫ್ಯೂಚರಲ್ಲಿ ಇನ್ನು ಬೇರೆ ಸೈಜಸ್ಸಲ್ಲಿ ಕೂಡ ಬರ್ಬೋದು. AAC ಬ್ಲಾಕಲ್ಲಿ ಇವಾಗ ಎಲ್ರಿಗೂ ಒಂದು ಮನೆ ಕಟ್ಟಬೇಕು, ಹಾಗೆ ಏನೇನೋ ಕೆಲವೊಂದು ಡ್ರೀಮ್ಸ್ ಇರುತ್ತೆ, ಬಟ್ ಅವ್ರ ಕೈಯಲ್ಲಿ ಆಗಲ್ಲ. ಇವಾಗ ಒಂದು ಮನೆ ಕಟ್ಟಬೇಕು ಅಂದರೆ ಅಟ್ಲೀಸ್ಟ್ ಒಂದು twenty to twenty five lakhs ಆದರೂ ಬೇಕಾಗುತ್ತೆ. ಬಟ್ AAC block ಏನು ಮಾಡುತ್ತೆ ಅಂದರೆ, ಇವಾಗ ರೆಡ್ ಬ್ರಿಕ್ಸಲ್ಲಿ ಒಂದು ಹತ್ತು ರೆಡ್ ಬ್ರಿಕ್ಸ್ ತಗೊಳ್ಳೋದು ಒಂದೇ, ಒಂದು AAC block ತಗೊಳ್ಳೋದು ಒಂದೇ. AAC block ಒಂದು ಲೈಟ್ ವೆಯ್ಟ್ ಬ್ಲಾಕ್ ಅನ್ನೋದು ಬಿಟ್ಟರೆ, ಸ್ವಲ್ಪ ವಾಟರ್ ಅಬ್ಸರ್ವ್ ಮಾಡುತ್ತೆ ಅನ್ನೋದು ಬಿಟ್ಟರೆ, ರೆಡ್ ಬ್ರಿಕ್ಸ್ ನೀವು ಹತ್ತು ರೆಡ್ ಬ್ರಿಕ್ಸ್ ತಗೊಳ್ಳೋದು ಒಂದೇ, ಒಂದು AAC block use ಮಾಡೋದು ಒಂದೇ. ಅಂದರೆ ಹತ್ತು ರೆಡ್ ಬ್ರಿಕ್ಸ್ಗೆ ಒಂದು AAC block ಅಂದರೆ ಇದು ಸೈಜ್ ಸ್ವಲ್ಪ ದೊಡ್ಡದಿರುತ್ತಲ್ವ, ಸೊ ಇದಕ್ಕೆ ಕೆಲಸನೂ ಕಡಿಮೆ ಹಿಡಿಯುತ್ತೆ. ಅಂದರೆ ಲೇಬರ್ ಚಾರ್ಜ್ ಇರ್ಬೋದು, ಮೆಟೀರಿಯಲ್ ಚಾರ್ಜ್ ಇರ್ಬೋದು, ಒಂದು ತರ್ಟಿ ಪರ್ಸೆಂಟ್ ಅಷ್ಟು ರೆಡ್ ಬ್ರಿಕ್ಸ್ಗಿಂತ ರೆಡ್ ಬ್ರಿಕ್ಸಲ್ಲಿ ಮ ಒಂದು ಮನೆ ಪ್ಲಸ್ AAC ಬ್ಲಾಕದು ಒಂದು ಮನೆ ಕಂಪೇರ್ ಮಾಡಿದ್ರೆ ರೆಡ್ ಬ್ರಿಕ್ಸ್ಗಿಂತಲೂ ತರ್ಟಿ ಪರ್ಸೆಂಟ್ ಅಷ್ಟು ಕಡಿಮೆಯಲ್ಲಿ ನಾವು ಇದನ್ನು ಕ ಕನ್ಸ್ಟ್ರಕ್ಷನ್ ಮಾಡ್ಕೋಬೋದು. AAC ಬ್ಲಾಕಲ್ಲಿ ಮನೆ ಒಂದು ಕಟ್ಕೋಬೋದು ಅಂತ. ಇದು ವಾಟರ್ ಅಬ್ಸರ್ವ್ ಮಾಡುತ್ತೆ ನೋಡಿ. ಇದರ ಒಳಗೆ ಇದನ್ನು ಪೀಸ್ ಮಾಡಿದ್ರೆ ನೋಡಿ, ಸಣ್ಣ ಸಣ್ಣ ಹೋಲ್ಸ್ಗಳು ಇರುತ್ತೆ ಇದರಲ್ಲಿ. ಇದರ ಒಳಗೆ ಸಣ್ಣ ಸಣ್ಣ ಹೋಲ್ಸ್ಗಳು ಕೂಡ ಇರುತ್ತೆ. ಇದು ಒಂದು ಟೆಂಪರೇಚರ್ನ ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ, ಒಂದು ಕಂಫರ್ಟೇಬಲ್ ಫೀಲ್ ಕೊಡುತ್ತೆ. A C block heavy heat ಇರುತ್ತೆ. ಈ ಕಲರಲ್ಲಿ, ವೈಟ್ ಕಲರಲ್ಲಿ ನೋಡಿದ ತಕ್ಷಣ ಇದು ಸಿಮೆಂಟು ಇಲ್ಲ ಕಾಂಕ್ರೀಟದು ಹೆವಿ ಹೀಟ್ ಇರುತ್ತೆ, ಆ ಥರ ಎಲ್ಲ ಇಲ್ಲ. ಈ ಬ್ಲಾಕು ನೀವು ಒಂದು ವಾಲ್ ಮಾಡಿದ್ದೀರಾ ಅಂದರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನೀವು ಏನು ಹೇಳ್ತಾರೆ ಪ್ಲಾಸ್ಟರಿಂಗ್ ಮಾಡಲೇಬೇಕಾಗುತ್ತೆ. ಪ್ಲಾಸ್ಟರಿಂಗ್ ಮಾಡಿದ್ರೂ ಕೂಡ ಕೆಲವೊಂದು ಕಡೆ ಕ್ರ್ಯಾಕ್ಸ್ ಬರೋ ಚಾನ್ಸಸ್ ಇರುತ್ತೆ. ಕ್ರ್ಯಾಕ್ಸ್ ಯಾಕೆ ಬರುತ್ತೆ ಅಂದರೆ, ಎಲ್ಲದರಲ್ಲೂ ಬರಲ್ಲ, ಕೆಲವೊಂದು ಸರಿ ಕ್ರ್ಯಾಕ್ಸ್ ಬಂದಾಗ ನೀವು ಫಸ್ಟು ಬ್ಲಾಕಲ್ಲಿ ಈ ರೀತಿ ಪ್ಲಾಸ್ಟರಿಂಗ್ ಎಡ್ಜಸ್ ಫಿಲ್ ಮಾಡಿಕೊಂಡು ನಂತರ ಅದಕ್ಕೆ ಕೆಲವೊಂದು ಮೊಳೆ ಆಣಿ ಬರುತ್ತಲ್ವ, ಅದನ್ನು ಫಸ್ಟು ಹೊಡಿಬೇಕು. ವಾಲ್ಗೆ ಹೊಡೆದು ಅದ್ರ ಮೇಲೆ ಪ್ಲಾಸ್ಟರಿಂಗ್ ಮಾಡಿದ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಇದು ಕ್ರ್ಯಾಕ್ ಬರೋ ಚಾನ್ಸಸ್ ಇರಲ್ಲ. ರೆಡ್ ಬ್ರಿಕ್ಸ್ಗಾದರೆ ಹೀಟ್ ಹೀಟ್ ರೆಸಿಸ್ಟೆಂಟ್ ಇರುತ್ತೆ ಅಲ್ವಾ. ಇವಾಗ AAC ಬ್ಲಾಕಿಗೂ ಹೀಟ್ ರೆಸಿಸ್ಟೆಂಟ್ ಇರುತ್ತಾ ಅಂದರೆ ಇದು ಒಂದು ಟೂ ಟು ಸಿಕ್ಸ್ ಅವರ್ಸ್ವರೆಗೆ ಹೀಟ್ ರೆಸಿಸ್ಟ್ ಮಾಡುತ್ತೆ. ಯಾಕಂದ್ರೆ ಇದು ತಿಕ್ನೆಸ್ ಮೇಲೆ ಹೋಗುತ್ತೆ, ಹೀಟ್ ರೆಸಿಸ್ಟು ಎಷ್ಟು ಮಾಡುತ್ತೆ ಅಂತ ತಿಕ್ನೆಸ್ ಮೇಲೆ ಹೋಗುತ್ತೆ. ಇದು ಟ್ವೆಂಟಿ ಫೋರ್ ಇಂಚಸ್ ಲೆಂತಲ್ಲಿ ಬರೋದ್ರಿಂದ ಇದನ್ನು ಕಟ್ ಮಾಡಿ ಕಾರ್ನರ್ಗೆ ಯೂಸ್ ಮಾಡ್ಕೋಬೇಕು ಅಂದರೆ ಕೈಯಲ್ಲಿ ಒಂದು ಈ ರೀತಿ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಮಿಷಿನ್ ಬರುತ್ತೆ. ಎಲೆಕ್ಟ್ರಿಕಲ್ ವರ್ಕ್ಸ್ ಆದರೂ ಅಷ್ಟೇ, ಈ ರೀತಿ ನಾವು ವಾಲ್ ಆದಮೇಲೆ ಸೈಡ್ ಎಲ್ಲ ಫಿಲ್ ಆದಮೇಲೆ ಸೈಡ್ ಫಿಲ್ ನಾವು ಚೆನ್ನಾಗಿ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಎಲೆಕ್ಟ್ರಿಕ್ ಈ ಈ ರೀತಿಯಾಗಿ ಯಾವ ಕಡೆ ವೈಯರ್ ಬರುತ್ತೆ ಆ ರೀತಿ ಕಟ್ ಮಾಡ್ಕೋಬೋದು. ಮತ್ತು ಇದು light weight block okay, but ಇದರಲ್ಲಿ ಮೋಲ್ಡ್ ಹೌಸು ಮಾಡ್ಬೋದು, ಮೋಲ್ಡು ಮಾಡ್ಬೋದು. ಏನು ಕಷ್ಟ ಅಂತಲ್ಲ, ಇಲ್ಲ ಮಾಡಲಿಕ್ಕೆ ಆಗಲ್ಲ, ಇದು ವೆಯ್ಟ್ ತಡ್ಕೊಳ್ಳಲ್ಲ ಹಾಗೇನಿಲ್ಲ. ಪಿಲ್ಲರ್ ಕೊಟ್ಟು ಮಾಡ್ತಾರೆ ಕೆಲವೊಬ್ಬರು, ಪಿಲ್ಲರ್ ಕೊಟ್ಟು ಮಾಡ್ತಾರೆ. ಇಲ್ಲಾಂದರೆ ಗ್ರೌಂಡ್ ಫ್ಲೋರ್ ರೆಡ್ ಬ್ರಿಕ್ಸಿಂದ ಮಾಡೋದು, ಕಾಂಕ್ರೀಟ್ ಬ್ಲಾಕ್ಸಿಂದ ಮಾಡೋದು. ನಂತರ ಅದರ ಮೇಲ್ಗಡೆ ಫಸ್ಟ್ ಫ್ಲೋರನ್ನು ಲೈಟ್ ವೆಯ್ಟ್ ಬ್ಲಾಕಿಂದ ಮಾಡ್ಕೋಬೋದು. ಫಸ್ಟ್ ಫ್ಲೋರ್ ಆಗಿರ್ಬೋದು, ಫೈನಲ್ ಲಾಸ್ಟ್ ಫ್ಲೋರಲ್ಲಿ ವೆಯ್ಟ್ ಜಾಸ್ತಿ ಬರಲ್ವಲ್ಲ, ಆಗ ಈ ಲೈಟ್ ವೆಯ್ಟ್ ಬ್ಲಾಕನ್ನು ಯೂಸ್ ಮಾಡಿ ಮಾಡ್ಕೋಬೋದು. ಇದನ್ನು ಕಾಂಪೌಂಡ್ ಯೂಸ್ಗೂ ಕೂಡ ಯೂಸ್ ಮಾಡ್ಕೋಬೋದು. ಸೆಲ್ಯುಲರ್ ಸ್ಟ್ರಕ್ಚರ್ ಹೊಂದಿರೋದ್ರಿಂದ ಇದರಲ್ಲಿ ಸೌಂಡ್ ಸ್ವಲ್ಪ ಸೌಂಡ್ ಇನ್ಸುಲೇಷನ್ ಇರುತ್ತೆ. ಪ್ರೈಸಸ್ ಹೇಳೋದಾದರೆ ಇದೊಂದು ಫಾರ್ಟಿ ಫಾರ್ಟಿ ತ್ರೀ ರುಪೀಸಿಂದ ಸ್ಟಾರ್ಟ್ ಆಗ್ಬೋದು. ಫಾರ್ಟಿ ತ್ರೀ ರುಪೀಸ್ ಪರ್ ಪೀಸಿಂದ ಸ್ಟಾರ್ಟ್ ಆಗುತ್ತೆ. ಮೇಯ್ನ್ ಮೇಯ್ನ್ ಏನೇನು ಇಂಪಾರ್ಟೆನ್ಸ್ ಇದೆಯೋ ಅದನ್ನು ಮಾತ್ರ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. Thank you for watching.